ನಮಸ್ಕಾರ ಎಲ್ಲರಿಗೂ, welcome to B N Grow. This is Charan. ಇವತ್ತು ಫುಲ್ ಬ್ಯುಸಿ, ವೀಡಿಯೋ ಎಲ್ಲ ಪ್ಲೇ ಮಾಡಿ ತೋರ್ಸೋಕ್ಕೆ ಎಕ್ಸ್ಪ್ಲೇನ್ ಮಾಡೋಕ್ಕಾಗಲ್ಲ. ನೋಡಿ, ಇವತ್ತು ಬೆಳಗ್ಗೆ ತುಂಬ ಸಿಂಪಲ್ ಅಪ್ಡೇಟ್ಸ್ ಇತ್ತು. ಫಸ್ಟ್ ಕ್ಯಾಂಡ್ಲು ಸಿ ಬೈ ಮಾಡಿ ಅಂತ. ಓಕೆ, ಇದ್ರ ಮೇಲೆ ಕ್ರಾಸ್ ಆದರೆ ಸಿ ಕಡೆ ಇರ್ಬೋದು, ಇಲ್ಲ ಈ ಲೋ ಬ್ರೇಕ್ ಆದರೆ ಪಿ ಕಡೆ ಇರ್ಬೋದು. ಇದು ಟಾರ್ಗೆಟ್ ಇಟ್ಬಿಟ್ಟಿದ್ವಿ. ಇಲ್ಲಿದ್ದಾಗ ನಾನು ಆಫೀಸಿಂದ ಎಕ್ಸಿಟ್ ಆಗಿದ್ದು, ಇವಾಗಲೇ ಬಂದಿರೋದು. ಓಕೆ, ಇವತ್ತು ಎಲ್ಲಿ ಯಾವ ಯಾವ ಗ್ರೂಪ್ಗೂ ಏನು ಅಪ್ಡೇಟ್ಸ್ ಅನ್ನೋದು ಇರಲಿಲ್ಲ. ಓಕೆ, ನೋ ಪ್ರಾಬ್ಲಮ್, ಇದು ವರ್ಕ್ ಆಗಿದೆ ನೋಡ್ಕೊಳ್ಳಿ. ಪ್ಲಸ್ ನಿಫ್ಟಿಯಲ್ಲಿ ಕೂಡ ಹೇಳಿದ್ವಿ ಫಸ್ಟ್ ಕ್ಯಾಂಡ್ಲು ಸಿ ಬೈ ಮಾಡಿ ಅಂತ. ಇದು ಸಿ. ಈಗ ನಮ್ಮ ಮೇಜರ್ ಸಪೋರ್ಟ್ ಇಲ್ಲಿದೆ. ಮಾರ್ಕೆಟ್ ಇದ್ರ ಕೆಳಗಡೆ ಓಪನ್ ಆದರೆ ಇದು ಏನಾಗುತ್ತೆ ಅನ್ನೋದು ಕ್ವಶನ್ ಮಾರ್ಕ್. ನೀವು ಹೇಳಿ ಎಷ್ಟು ಪರ್ಫೆಕ್ಟಾಗಿ ವರ್ಕ್ ಆಗಿದೆ ನೋಡಿ. ಓಕೆ, ಇದು ಕ್ವಶನ್ ಮಾರ್ಕ್. ಎಷ್ಟು ಜನ ಆನ್ಸರ್ ಮಾಡ್ತೀರಾ ನೋಡೋಣ. ಯಾಕಂದರೆ ಇಷ್ಟು ಬ್ಯುಸಿಯಲ್ಲಿ ನಾನು ಮಾಡ್ತಾ ಇದ್ದೀನಿ, ಎಷ್ಟು ಜನ ಇಂಟ್ರೆಸ್ಟಾಗಿ ಸಪೋರ್ಟ್ ಮಾಡ್ತಾರೆ ನೋಡೋಣ. ಇದು ಸಪೋರ್ಟ್ ಬ್ರೇಕ್ ಆದಾಗ ಇದು ಏನಾಗುತ್ತೆ, ಮಾರ್ಕೆಟ್ ಯಾಕೆ ಅಲ್ಲಿಂದ ವಾಪಸ್ ಬಂತು ಅಂತ ನೀವು ಹೇಳಿ. ವಾರಿದೆ, ಅದಿದೆ, ಇದಿದೆ, ಅವೆಲ್ಲ ಅಲ್ಲ, ಟೆಕ್ನಿಕಲ್ ಆಗಿ ಇಲ್ಲೇನಿದೆ ಅದು ಇಂಪಾರ್ಟೆಂಟ್. ನಾವು ನ್ಯೂಸ್ ಬೇಸ್ ಮಾಡಿ ಅನಾಲಿಸಿಸ್ ಮಾಡಲ್ಲ. ಓಕೆ, ನ್ಯೂಸ್ಗೂ ನಮಗೂ ಸಂಬಂಧ ಇಲ್ಲ. ಓಕೆ, ಈಗ ನಾಳೆ ಏನು ಮಾಡಬೇಕು, ತುಂಬ ಸಿಂಪಲ್ ನೋಡ್ಕೊಳ್ಳಿ. ಇವತ್ತು ಇಲ್ಲಿಂದ ನಮ್ಮ ಮೇಜರ್ ಸಪೋರ್ಟ್ ಇತ್ತು, ಇದು ಬ್ರೇಕ್ ಆದರೆ ಪಿ ಕಡೆ ಇರ್ಬೋದು. ನೋಡಿ, ಇದು ಪಿ ಕಡೆ. ಓಕೆ, ಈಗ ನಾಳೆ ಏನು ಮಾಡಬೇಕು, ತುಂಬ ಸಿಂಪಲ್ ನೋಡ್ಕೊಳ್ಳಿ. ಲೆವೆಲ್ ಚೇಂಜ್ ಮಾಡಿಬಿಡ್ತೀನಿ. ಓಕೆ, ನೋಡ್ಕೊಳ್ಳಿ, ಇದು ನಾಳೆ ಲೆವೆಲ್ಸ್. ಮಾರ್ಕೆಟ್ ಡೌನ್ ಟ್ರೆಂಡಲ್ಲಿದೆ, MARKET FALL ಆಗ್ತಿದೆ, ವಾರ್ ನಡೀತಾ ಇದೆ, ಎವ್ರಿಥಿಂಗ್ I know. Okay, ಎಲ್ಲ ನನಗೂ ಗೊತ್ತು. ಬಟ್ ನಾನು ಬೈಯೇ ಮಾಡ್ತೀನಿ. ಯಾರಾದರೂ ಸೆಲ್ ಮಾಡೋದಿದ್ರೆ ನಿಮ್ಮ ನಿಮ್ಮ ಅನಾಲಿಸಿಸ್. ಟ್ರೆಂಡಿಗೆ ಆಪೋಸಿಟ್ ಸೆಲ್ ಮಾಡೋದು ರೈಟಾ ಸರ್ ಅಂತ ಕ್ವಶನ್ ಇದ್ದರೆ ನಾನು ಎಸ್ ಎಲ್ ಕೊಡೋಕ್ಕೆ ರೆಡಿ ಇದ್ದೀನಿ, ನೋ ಪ್ರಾಬ್ಲಮ್. ಓಕೆ, because ಎಲ್ಲ ವಿಡಿಯೋದಲ್ಲಿ ನಾನು ಹೇಳೋದು ನನ್ನ ವ್ಯೂ ಮಾತ್ರ, ಯಾವುದೇ ರೀತಿಯ ಬೈ ಆ್ಯಂಡ್ ಸೆಲ್ ರೆಕಮೆಂಡೇಷನ್ಸ್ ಇಲ್ಲ. ಈಗ ಇಷ್ಟು ದಿನ ಸುಮಾರು ಜನ ಫಾಲೋ ಮಾಡಿರ್ತಾರೆ, ಪ್ರಾಫಿಟ್ ಬಂದಿರ್ತವೆ. ನಾಳೆ ಯಾರಿಗೂ ಧೈರ್ಯ ಬರಲ್ಲ. ಯಾಕಂದರೆ ಇವನು ಸೆಲ್ಲಿಂಗಲ್ಲಿದೆ, ಯಾರು ಬೈ ಮಾಡ್ತಾರೆ ಅಂತ ನಿಮ್ಗೆ ಅನಿಸ್ಬೋದು. ನೋ ಪ್ರಾಬ್ಲಮ್, ಬಟ್ ನಮ್ಮ ವ್ಯೂ ಮಾತ್ರ ಬೈಯಿಂಗ್ ಕಡೆ ಇದೆ. ಯಾವಾಗ ಬೈ ಮಾಡ್ತೀವಿ ತುಂಬ ಸಿಂಪಲ್ ನೋಡ್ಕೊಳ್ಳಿ. ಮಾರ್ಕೆಟ್ ಗ್ಯಾಪ್ ಡೌನ್ ಓಪನ್ ಆದರೂ ಬೈಯೇ ಮಾಡ್ತೀನಿ, ಫ್ಲ್ಯಾಟ್ ಓಪನ್ ಆದರೂ ಬೈಯೇ ಮಾಡ್ತೀನಿ, ಗ್ಯಾಪ್ ಅಪ್ ಓಪನ್ ಆದರೂ ಕೂಡ ಬೈಯೇ ಮಾಡ್ತೀನಿ. ಓಕೆ, ಕಂಪ್ಲೀಟ್ ಬೈ ಕಡೆ ಇರ್ತೀನಿ. ಇದ್ರ ಮೇಲೆ ಒಂದು ಫಿಫ್ಟೀನ್ ಮಿನಿಟ್ಸ್ ಕ್ಯಾಂಡಲ್ ಕ್ಲೋಸ್ ಆದರೆ ಎಲ್ಲಿಂದ ಫಾಲ್ ಆಯಿತು ಪ್ಲಸ್ ಈ ಗ್ಯಾಪ್, ಫಸ್ಟ್ ಟಾರ್ಗೆಟ್ ಇದು, ಸೆಕೆಂಡ್ ಟಾರ್ಗೆಟ್ ಈ ಗ್ಯಾಪ್ ಕೂಡ ಫಿಲ್ ಆಗಬೇಕು. ಬೈಯಿಂಗ್ ಕಡೆನೇ ಇರ್ತೀನಿ. ಓಕೆ, ತಮ್ಲೈನ್ಗೆ ಆಗ್ತದೆ ಟಾರ್ಗೆಟ್, ಇದು ಟಾರ್ಗೆಟ್ಟು. ನಾಳೆನ ಬರುತ್ತಾ ನಾಳಿದ್ದು ಬರುತ್ತಾ ಇಲ್ಲಿವರೆಗೂ ಹೋಗುತ್ತೆ ಅನ್ನೋದು ಹೇಳ್ಬೋದು, ಬಿಟ್ಟರೆ ಯಾವಾಗ ಹೋಗುತ್ತೆ ಅನ್ನೋದು ಹೇಳೋಕ್ಕಾಗಲ್ಲ, ಯಾರ ಕೈಯಲ್ಲಿ ಹೇಳೋಕ್ಕಾಗಲ್ಲ ಇಷ್ಟೇ ಟೈಮಲ್ಲಿ ಹೋಗುತ್ತೆ ಅಂತ. ಓಕೆ, ನನಗೆ ಯಾವುದೇ ರೀತಿಯ ಸೆಲ್ಲಿಂಗ್ ಉದ್ದೇಶ ಇಲ್ಲ.
Only buying. Sell ಮಾಡಬೇಕಂದ್ರೆ ಇದ್ರ ಕೆಳಗಡೆ ಬರಬೇಕು. ಅದು ನಾನು ಲೈವಲ್ಲಿ ಡಿಸೈಡ್ ಆಗ್ತೀನಿ, ನಿಮಗೂ ಅಪ್ಡೇಟ್ ಮಾಡ್ತೀನಿ. ಓಕೆ, ಎಲ್ಲ ಗ್ರೂಪಲ್ಲಿ ಅಪ್ಡೇಟ್ ಮಾಡ್ತೀನಿ. ಇವತ್ತೇನು ಅಪ್ಡೇಟ್ ಮಾಡಿಲ್ಲ, ಅದಕ್ಕೆ ಬೋನಸ್ ಆಗಿ ನಾಳೆ ನಾನೇ ಅಪ್ಡೇಟ್ ಮಾಡ್ತೀನಿ. ಇನ್ ಕೇಸ್ ಏನಾದರೂ ಸೆಲ್ಲಿಂಗ್ ಆಪ್ಷನ್ ಇದ್ದರೆ ಐವತ್ತೊಂದು ಸಾವಿರದ ನಾನ್ನೂರು ಕೆಳಗಡೆ ಸೆಲ್ಲಿಂಗ್. ಓಕೆ, ಅದು ಕೂಡ ಕಷ್ಟನೇ. ಅದು ಗ್ಯಾಪ್ ಡೌನ್ ಓಪನ್ ಆದರೂ ಮೇಲಕ್ಕೆ ಬರಬೇಕು. ನನ್ನ ವ್ಯೂ, ನಾನು ಬೈಯಿಂಗ್ ಕಡೆನೇ ಇರ್ತೀನಿ. ಓಕೆ, ಇದನ್ನು ಕಾಪಿ ಮಾಡಿ ನಾವು ಚಾಲೆಂಜ್ ತೊಗೊಂಡ್ವಿ, ಕಾಪಿ ಮಾಡಿದ್ವಿ ಸರ್, ಲಾಸ್ ಬಂತು ಅಂದರೆ ಅದಕ್ಕೂ ನಮ್ಗೆ ಸಂಬಂಧ ಇಲ್ಲ. Because ನಾನು ಲಾಸ್ ಆಗೋಕ್ಕೆ I am always ready. Plus ನಮ್ಮನ್ನು ಫಾಲೋ ಮಾಡೋರಿಗೆಲ್ಲ ಲಾಸೇ ಬರೋದು ಕೂಡ, ಅದು ಕೂಡ ಹುಷಾರಾಗಿರಿ, ಕೇರ್ಫುಲ್ಲಾಗಿ ಮಾಡ್ಕೊಳ್ಳಿ. ಓಕೆ, ಅದು ಬ್ಯಾಂಕ್ ನಿಫ್ಟಿ ಲೆವೆಲ್ಸ್. ಇದು ನಿಫ್ಟಿ, ಇದು ನಿಫ್ಟಿ ಲೆವೆಲ್ಸ್ ನೋಡ್ಕೊಳ್ಳಿ. ಈ ಬ್ಲ್ಯಾಕ್ ಲೈನ್ ಏನಕ್ಕೆ ಹೊಸ್ದಾಗಿ ಕಾಣ್ತಾ ಇದೆ ಸರ್ ಅಂದರೆ, ಅದು ಇವತ್ತು ಕೂಡ ನಿಫ್ ಬ್ಯಾಂಕ್ ನಿಫ್ಟಿಲಿ ಹಾಕಿಟ್ಟಿದ್ವಿ, ಪರ್ಫೆಕ್ಟಾಗಿ ವರ್ಕ್ ಆಯಿತು. ಅದ್ರ ಬಗ್ಗೆ ನೆಕ್ಸ್ಟ್ ಯಾವಾಗ ಅದು ಹೇಳೋಣ, ಇವಾಗ ಟೈಮ್ ಇಲ್ಲ. ಓಕೆ, ಇದು ಕೂಡ ಫ್ಲ್ಯಾಟ್ ಓಪನ್ ಆದರೆ ಗ್ಯಾಪ್ ಅಪ್ ಓಪನ್ ಆಗಲಿ ಎಲ್ಲಾದರೂ ಆಗಲಿ, ಈ ಲೆವೆಲ್ ಬ್ರೇಕ್ ಆಗೋವರೆಗೂ ಬೈಯಿಂಗ್ ಕಡೆನೇ ಇರ್ತೀನಿ ನಾನು. ಈ ಲೆವೆಲ್ ಬ್ರೇಕ್ ಆಗಿದೆ ಅಂದರೆ ಫಿಫ್ಟೀನ್ ಮಿನಿಟ್ಸ್ ಕ್ಯಾಂಡಲ್ ಕ್ಲೋಸ್ ಆಗಬೇಕು. ಆವಾಗ ಲೈವಲ್ಲಿ ನೋಡೋಣ, ಅದು ಸ ಶಾರ್ಪ್ ಸಡನ್ನಾಗಿ ಬ್ರೇಕ್ ಆಯಿತಾ ಇಲ್ಲ ಜರ್ನಿ ಮಾಡ್ಕೊಂಬಂದು ಬ್ರೇಕ್ ಆಯ್ತಾ ಅನ್ನೋದು ಅವನು ಲೈವಲ್ಲಿ ನೋಡ್ಕೊಳ್ಳೋಣ. ಓಕೆ, ಈಗ ಅಟ್ ಪ್ರೆಸೆಂಟ್ ಇದ್ರ ಮೇಲೆ ಬೈಯಿಂಗ್, ಇಲ್ಲಿ ರಿಜೆಕ್ಷನ್ ಬಂದರೆ ಕೂಡ ಇಲ್ಲಿಂದ ಕಂಪ್ಲೀಟ್ ಬೈಯಿಂಗ್. ಟಾರ್ಗೆಟ್ ಎಲ್ಲಿಂದ ಫಾಲ್ ಆಯಿತು ಇದು, ಇದನ್ನು ಏನಂತಾರೆ ಅಂದರೆ ವಿ ಶೇಪ್ ರಿಕವರಿ ಅಂತಾರೆ, ರೈಟ್? ಇದು ಇದು ನನ್ನ ವ್ಯೂ. ಓಕೆ, ನಾನು ಟ್ರೆಂಡ್ಗೆ ಆಪೋಸಿಟ್ಟೇ ಹೋಗ್ತಾ ಇದ್ದೀನಿ. ಎಸ್ ಎಲ್ ಆದರೆ I know my S L. Okay, ನೀವು ಇದನ್ನು ಕಾಪಿ ಮಾಡ್ಕೊಂಡು ಟ್ರೇಡ್ ಮಾಡಿದ್ರೆ ಇದಕ್ಕೂ ನಮ್ಗೆ ಸಂಬಂಧ ಇಲ್ಲ. This is all educational purpose only. Total global markets ಎಲ್ಲ trash. Okay, bad. Global news also bad. Indian market also crash. ಇದ್ರ ಬಗ್ಗೆ ರಾತ್ರಿ ಅಪ್ಡೇಟ್ ಮಾಡಿದ್ದೆ ನಾನು. Indian markets also crash. Okay, everything is bad selling. Okay, but I am interested only buying. We will see tomorrow evening what happen. Okay, in case ನಾವು ಫೇಲ್ ಆದರೆ ನನ್ನ ಎಸ್ ಎಲ್ ಇರುತ್ತೆ ಒಂದು twenty points to forty points, ಅದು ಕೊಟ್ಟು ನನ್ನ ಎಸ್ ಎಲ್ ಅನ್ನು ಕೊಟ್ಬಿಟ್ಟು ನಾನು ಟ್ರೇಡ್ ಕ್ಲೋಸ್ ಮಾಡ್ಕೊಂಡು ಬಂದುಬಿಡ್ತೀನಿ. ಇಲ್ಲ ಅಂದರೆ ಈ ವಿ ಶೇಪ್ ರಿಕವರಿ ಏನಿದೆ ಇದು ಕಂಪ್ಲೀಟ್ನ ಟಿ ಎಸ್ ಎಲ್ ಮಾಡ್ತಾ ಟ್ರೈ ಮಾಡ್ತೀನಿ. Okay, thank you very much. ಇದನ್ನು ಕಾಪಿ ಮಾಡಿಕೊಂಡ್ರೆ ನಮ್ಗೆ ಯಾವುದೇ ಸಂಬಂಧ ಇಲ್ಲ. ಬಾಯ್.